ಬೆಂಗಳೂರಿನ ಒಂದು ಕಂಪನಿಯಲ್ಲಿ ನಿಮಗೆ ಕೆಲಸ ಇದೆ, ಒಳ್ಳೆಯ ಸಂಬಳ ಬರುತ್ತೆ, ಬ್ಯಾಂಕ್ನಲ್ಲಿ ಒಂದಷ್ಟು ಒಳ್ಳೆ ಬ್ಯಾಲೆನ್ಸ್ ಇದೆ, ವರ್ಕ್ ಫ್ರಮ್ ಹೋಮ್ ಅವಕಾಶನೂ ಇದೆ ಅಂದ್ರೆ ಮುಗೀತಲ್ಲ ಲೈಫ್ ಜಿಂಗಾಲಾಲ. ಲ್ಯಾಪ್ಟಾಪ್ ತಗೊಳ್ಳಿ, ಒಳ್ಳೆ ಇಂಟರ್ನೆಟ್ ಸಂಪರ್ಕಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ, ಹಾಗೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಯುರೋಪ್ ಕಡೆಗೆ ಫ್ಲೈಟ್ ಹೊರಟು ಬಿಡಿ. ಒಂದು ನಿಮಿಷ, ಆದ್ರೆ ನಮ್ಮದಲ್ಲದ ಯಾವುದೋ ದೇಶಕ್ಕೆ ಹೋಗೋಕೆ ವೀಸಾ ಬೇಕಲ್ವಾ? ಅದಕ್ಕೆ ಉತ್ತರ ಡಿಜಿಟಲ್ ನೊಮಾಡ್ ವೀಸಾ. ಏನಿದು ಡಿಜಿಟಲ್ ನೊಮಾಡ್ ವೀಸಾ? ಯಾರಿಗೆ ಸಿಗುತ್ತೆ, ಹೇಗೆ ಸಿಗುತ್ತೆ? ನಿಮ್ಮ ದುಡಿಮೆ ಬೆಂಗಳೂರಲ್ಲಿ, ಜೀವನವನ್ನ ಯುರೋಪ್ನಲ್ಲಿ ಮಾಡಿದ್ರೆ ಹೇಗಿರುತ್ತೆ? ಇದು ಕಲ್ಪನೆಯಂತೂ ಅಲ್ಲವೇ ಅಲ್ಲ. ಜಗತ್ತಿನ ಯಾವುದೇ ಸ್ಥಳದಿಂದ ನೀವು ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡಬಹುದು ಅಂದ್ರೆ ನಿಮಗೆ ನೊಮಾಡ್ ವೀಸಾ ಒಂದು ಅದ್ಭುತ ಅವಕಾಶವನ್ನೇ ತೆರೆಯುತ್ತೆ. ಯುರೋಪ್ ರಾಷ್ಟ್ರಗಳಿಂದ ಸಿಗುವ ಈ ಡಿಜಿಟಲ್ ನೊಮಾಡ್ ವೀಸಾ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಮೊದಲಿಗೆ ಡಿಜಿಟಲ್ ನೊಮಾಡ್ ಅಂದ್ರೆ ಏನು ಅಂತ ತಿಳಿದುಕೊಳ್ಳೋಣ. ನಮ್ಮ ದೇಶದ ಹೊರಗಿರುವ ಕಂಪನಿಗಳಿಗೆ ಅಥವಾ ಕ್ಲೈಂಟ್ಗಳಿಗೆ ಆನ್ಲೈನ್ ಮೂಲಕ ಕೆಲಸ ಮಾಡುವ ವ್ಯಕ್ತಿಗಳೇ ಡಿಜಿಟಲ್ ನೊಮಾಡ್ಗಳು. ಸಾಫ್ಟ್ವೇರ್ ಡೆವಲಪರ್ಗಳು, ಬರಹಗಾರರು, ಡಿಸೈನರ್ಗಳು ಅಥವಾ ಫ್ರೀಲಾನ್ಸರ್ಗಳು, ಇನ್ನಾವುದೋ ವೃತ್ತಿಯಾಗಿರೋರು ಆಗಿರಬಹುದು. ಅಂಥ ವ್ಯಕ್ತಿಗಳಿಗೆ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಿಂದ ಸಿಗುವ ವಿಶೇಷ ವಸತಿ ಪರವಾನಗಿಯೇ ಡಿಜಿಟಲ್ ನೊಮಾಡ್ ವೀಸಾ. ಇದು ರಿಮೋಟ್ ವರ್ಕರ್ಗಳಿಗೆ ಬೇರೊಂದು ದೇಶದಲ್ಲಿ ಕಾನೂನುಬದ್ಧವಾಗಿ ವಾಸಿಸಲು ಅವಕಾಶ ನೀಡುತ್ತದೆ. ಮುಖ್ಯವಾದ ವಿಚಾರ ಅಂದ್ರೆ ನೀವು ಆ ದೇಶದ ಸ್ಥಳೀಯ ಕಂಪನಿಗಳಲ್ಲಿ ಕೆಲಸ ಮಾಡುವಂತಿಲ್ಲ. ನಿಮ್ಮ ಕೆಲಸ, ನಿಮ್ಮ ಸಂಬಳ ಎಲ್ಲವೂ ವಿದೇಶದಿಂದಲೇ ಬರಬೇಕಾಗುತ್ತೆ. ಒಟ್ನಲ್ಲಿ ಬೇರೊಂದು ದೇಶದ ಬೇರೊಂದು ಕಂಪನಿಗೆ ಕೆಲಸ ಮಾಡುತ್ತಾ ಯುರೋಪ್ನ ಪ್ರಮುಖ ಪ್ರವಾಸಿ ತಾಣಗಳು, ಸಾಂಸ್ಕೃತಿಕ ಕೇಂದ್ರಗಳಲ್ಲಿ ಓಡಾಡಿಕೊಂಡು ಬದುಕಿನ ಅನುಭವಗಳನ್ನ ವಿಸ್ತರಿಸಿಕೊಳ್ಳಬಹುದು. ಸ್ಲೊವೇನಿಯಾದಿಂದ ಹೊಸ ಆಫರ್, ಒಂದು ವರ್ಷ ಮಸ್ತ್ ಮಜಾ. Portugal, Spain, Greece, Croatia, Estonia ಹಾಗೂ ಜರ್ಮನಿ ದೇಶಗಳು ಈಗಾಗಲೇ ವಿದೇಶಿ ಉದ್ಯೋಗಿಗಳಿಗೆ ಡಿಜಿಟಲ್ ನೊಮಾಡ್ ವೀಸಾ ಕಲ್ಪಿಸುತ್ತಿವೆ. ಜಗತ್ತಿನ ಯಾವುದೇ ಭಾಗದಿಂದ ಬರುವ ಉದ್ಯೋಗಿಗಳಿಗೆ ದೀರ್ಘಾವಧಿಯವರೆಗೂ ಇದ್ದು ನಿಧಾನಕ್ಕೆ ಎಲ್ಲ ಸ್ಥಳಗಳಲ್ಲಿ ಓಡಾಡುತ್ತಾ ಹಾಗೆ ತಮ್ಮ ವೀಸಾಗಳನ್ನು ಮಾಡಿಕೊಂಡು ಹೋಗೋಕೆ ಈ ವಿಶೇಷ ವೀಸಾ ಸಹಕಾರಿ. ಈ ವೀಸಾ ಕೊಡ್ತಿರೋ ದೇಶಗಳ ಸಾಲಿಗೆ ಇದೀಗ ಸ್ಲೊವೇನಿಯಾ ಕೂಡ ಸೇರ್ಪಡೆಯಾಗಿದೆ. ಇದೇ ವರ್ಷ ನವೆಂಬರ್ ಇಪ್ಪತ್ತೊಂದರಂದು ಸ್ಲೊವೇನಿಯಾ ತನ್ನ ಡಿಜಿಟಲ್ ನೊಮಾಡ್ ವೀಸಾವನ್ನ ಅಧಿಕೃತವಾಗಿ ಆರಂಭಿಸಿದೆ.
ಈ ವೀಸಾವು ಯುರೋಪಿಯನ್ ಯೂನಿಯನ್ ಅಥವಾ ಯುರೋಪಿಯನ್ ಎಕಾನಮಿಕ್ ಏರಿಯಾದ ಹೊರಗಿನ ಪ್ರಜೆಗಳಿಗೆ, ಅಂದರೆ ಭಾರತೀಯರಿಗೂ ಅನ್ವಯಿಸುತ್ತದೆ. ಈ ವೀಸಾ ಪಡೆದವರು ಸ್ಲೊವೇನಿಯಾದಲ್ಲಿ ಒಂದು ವರ್ಷದವರೆಗೆ ವಾಸಿಸಬಹುದು ಮತ್ತು ತಮ್ಮ ವಿದೇಶಿ ಉದ್ಯೋಗವನ್ನ ಮುಂದುವರಿಸಬಹುದು. ಈ ವೀಸಾಗೆ ಕೆಲವು ಪ್ರಮುಖ ನಿಯಮಗಳಿವೆ. ಅದೇನಂದ್ರೆ, ಈ ವೀಸಾ ಹೊಂದಿರುವವರು ಸ್ಲೊವೇನಿಯಾ ಅಥವಾ ಯುರೋಪಿಯನ್ ಯೂನಿಯನ್ನ ಯಾವ ದೇಶದ ವೀಸಾ ಪಡೆದಿರ್ತೀರೋ ಆ ದೇಶ ಯಾವುದೇ ಕಂಪನಿಗೆ ಕೆಲಸ ಮಾಡುವಂತಿಲ್ಲ, ಸ್ಥಳೀಯ ಮಾರುಕಟ್ಟೆಗೆ ಸೇವೆಗಳನ್ನ ನೀಡುವಂತಿಲ್ಲ. ಒಂದು ವೇಳೆ ಈ ನಿಯಮ ಉಲ್ಲಂಘಿಸಿದರೆ ವೀಸಾವನ್ನ ರದ್ದುಗೊಳಿಸುವ ಸಾಧ್ಯತೆ ಇರುತ್ತೆ. ಹಾಗೆ ಪ್ರಾಕೃತಿಕ ಸೌಂದರ್ಯದ ನಾಡು ಸ್ಲೊವೇನಿಯಾದಲ್ಲಿ ಈ ವೀಸಾದ ಅವಧಿ ಒಂದು ವರ್ಷ. ಇದನ್ನು ನವೀಕರಿಸೋಕೆ ಅವಕಾಶ ಇರೋದಿಲ್ಲ. ಆದರೆ ವೀಸಾದ ಅವಧಿ ಮುಗಿದು ಆರು ತಿಂಗಳ ನಂತರ ಮತ್ತೆ ಹೊಸ ವೀಸಾಗೆ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸೋದು ಹೇಗೆ? ಸ್ಲೊವೇನಿಯಾಗೆ ಯಾಕೆ ಹೋಗಬೇಕು? ನೀವು ಯಾವ ದೇಶದಲ್ಲಿ ಇದ್ದೀರೋ ಆ ದೇಶದಲ್ಲೇ ಇರುವ ಸ್ಲೊವೇನಿಯನ್ ರಾಯಭಾರ ಕಚೇರಿ ಅಥವಾ ಕಾನ್ಸುಲೇಟ್ಗೆ ಆನ್ಲೈನ್ನಲ್ಲೇ ಅರ್ಜಿ ಸಲ್ಲಿಸಬಹುದು. ಅಕಸ್ಮಾತ್ ನೀವೇನಾದರೂ ಈಗಾಗಲೇ ಪ್ರವಾಸಿ ವೀಸಾದ ಮೇಲೆ ಸ್ಲೊವೇನಿಯಾದಲ್ಲಿದ್ದರೆ ಅಲ್ಲಿನ ಸ್ಥಳೀಯ ಆಡಳಿತಕ್ಕೆ ಅರ್ಜಿ ಸಲ್ಲಿಸಬಹುದು. ಡಿಜಿಟಲ್ ನೊಮಾಡ್ ವೀಸಾಗೆ ಅರ್ಜಿ ಸಲ್ಲಿಸೋಕೆ ಒಂದಷ್ಟು ಪೂರಕ ದಾಖಲೆಗಳು ಬೇಕಾಗುತ್ತೆ. ಒಂದು, ನಿಮ್ಮ ದೇಶದ ಪಾಸ್ಪೋರ್ಟ್ ಇರಬೇಕು. ಎರಡನೆಯದಾಗಿ, ನೀವು ವಿದೇಶಿ ಕಂಪನಿಗೆ ಅಥವಾ ಕ್ಲೈಂಟ್ಗೆ ರಿಮೋಟ್ ಆಗಿ ಕೆಲಸ ಮಾಡುವುದಕ್ಕೆ ಸೂಕ್ತವಾದಂತಹ ದಾಖಲೆ ಕೊಡಬೇಕು. ಮೂರನೆಯದಾಗಿ, ತಿಂಗಳ ಸಂಬಳದ ಬಗ್ಗೆ ಪ್ರೂಫ್ ಸಲ್ಲಿಸಬೇಕು. ಹಾಗೆ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲದಿರುವ ಬಗ್ಗೆ ಪ್ರಮಾಣ ಪತ್ರ ಕೊಡಬೇಕು. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಆರೋಗ್ಯ ವಿಮೆ ಇರಬೇಕಾಗುತ್ತೆ. ಇನ್ನು ಸ್ಲೊವೇನಿಯಾ ಪ್ರಕೃತಿ ಸೌಂದರ್ಯದ ಸ್ವರ್ಗ ಇದ್ದ ಹಾಗೆ. ಇಲ್ಲಿ ಹಿಮಚ್ಛಾದಿತ ಆಲ್ಪ್ಸ್ ಪರ್ವತಗಳಿವೆ, ಸುಂದರವಾದ ಕಡಲ ತೀರಗಳಿವೆ ಮತ್ತು ಹಸಿರಿನಿಂದ ಕೂಡಿದ ಪ್ರಶಾಂತ ವಾತಾವರಣವಿದೆ. ಇದರ ಜೊತೆಗೆ ಪಶ್ಚಿಮ ಯುರೋಪಿನ ಇತರ ದೇಶಗಳಿಗೆ ಹೋಲಿಸಿದರೆ ಇಲ್ಲಿನ ಜೀವನ ವೆಚ್ಚ ಸ್ವಲ್ಪ ಕಡಿಮೆ ಇದೆ. ರಾಜಧಾನಿ ಲುಬ್ಲಿಯಾನ ರೀತಿಯ ನಗರಗಳು ಹಲವು ಆಧುನಿಕ ಸೌಲಭ್ಯಗಳನ್ನು ಹೊಂದಿದೆ. ಸ್ಲೊವೇನಿಯಾದ ವೀಸಾ ಹೊಂದಿದ್ದರೆ ನೀವು ಶೆಂಗೆನ್ ವಲಯದ ಇಪ್ಪತ್ತೊಂಬತ್ತು ಯುರೋಪಿಯನ್ ದೇಶಗಳಲ್ಲಿ ವೀಸಾ ಇಲ್ಲದೆ ಸುಲಭವಾಗಿ ಪ್ರಯಾಣಿಸಬಹುದು. ಇದು ಮತ್ತೊಂದು ದೊಡ್ಡ ಅನುಕೂಲ ಕೂಡ ಹೌದು. ಒಟ್ಟಾರೆ ಸ್ಲೊವೇನಿಯಾದ ಡಿಜಿಟಲ್ ನೊಮಾಡ್ ವೀಸಾ ರಿಮೋಟ್ ವರ್ಕರ್ಗಳಿಗೆ ಯುರೋಪಿನಲ್ಲಿ ಹೊಸ ಜೀವನ ಶೈಲಿಯನ್ನ ಅನುಭವಿಸೋಕೆ ಒಂದು ಉತ್ತಮ ಅವಕಾಶ ಕೊಡುತ್ತೆ. ಇದು ಸ್ಥಳೀಯ ಉದ್ಯೋಗ ಮಾರುಕಟ್ಟೆಯಲ್ಲಿ ಸ್ಪರ್ಧೆ ಮಾಡದೆ ಆ ದೇಶದ ಪ್ರವಾಸೋದ್ಯಮ, ಸಾಂಸ್ಕೃತಿಕ ವಿನಿಮಯಕ್ಕೆ ಸಹಕಾರಿಯಾಗಲಿದೆ.